ನಮಸ್ಕಾರ ನನ್ನ ಪ್ರೀತಿಯ ಗೆಳೆಯರೇ, ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿರುವ ಮಾತು ಸಾಮಾನ್ಯ ಭವಿಷ್ಯವಾಣಿಯಲ್ಲ. ಇದೊಂದು ಅಪಾರ ರಹಸ್ಯ. ಇದನ್ನು ಕೇಳಿದ ಮೇಲೆ ನಿಮ್ಮ ಆತ್ಮವೇ ನಡುಗಿ ಹೋಗುತ್ತದೆ. ಒಮ್ಮೆ ಯೋಚಿಸಿ ನೋಡಿ, ಮುಂದಿನ ವರ್ಷಗಳಲ್ಲಿ ಕೇವಲ ಮಿಥುನ ರಾಶಿಯವರ ಜೀವನದಲ್ಲಿ 7 ಚಮತ್ಕಾರಿಕ ಘಟನೆಗಳು ನಡೆಯಲಿವೆ ಎಂದು ಮೊದಲೇ ತಿಳಿದಿದ್ದರೆ ನಿಮ್ಮ ಹೃದಯ ಏನು ಹೇಳುತ್ತಿತ್ತು? ಹೌದು, ನಾನು ಮಾತನಾಡುತ್ತಿರುವುದು 2026 ಮತ್ತು 2027ರ ಬಗ್ಗೆ. ಈ 2 ವರ್ಷಗಳು ನಿಮ್ಮ ಭಾಗ್ಯವನ್ನು ರಾತ್ರೋರಾತ್ರಿ ಬದಲಾಯಿಸಿ ಬಡವನ ಒಡಲಲ್ಲಿ ಖಜಾನೆ ತುಂಬಿದಂತೆ ಮಾಡಲಿವೆ. ಆಶ್ಚರ್ಯದ ಸಂಗತಿಯೆಂದರೆ, ಈ ಘಟನೆಗಳ ಭವಿಷ್ಯವಾಣಿಯನ್ನು ಮಾಡಿದ್ದರು ಬಾಬಾ ವೆಂಗಾ. ಅದೇ ಬಾಬಾ ವೆಂಗಾ ಅವರ ಮಾತುಗಳು ಇಂದಿಗೂ ಜಗತ್ತನ್ನೇ ನಡುಗಿಸುತ್ತವೆ. ಗೆಳೆಯರೇ, ಹೇಳ್ತಾರಲ್ಲ, ಭಾಗ್ಯ ಯಾವಾಗಲೂ ಬಾಗಿಲಿಗೆ ತಟ್ಟುವುದಿಲ್ಲ, ಕೆಲವೊಮ್ಮೆ ಅದು ನೇರವಾಗಿ ಮನೆಯೊಳಗೆ ಬಂದು ಕುಳಿತುಕೊಳ್ಳುತ್ತದೆ. ಮುಂದಿನ ಸಮಯ ಮಿಥುನ ರಾಶಿಯವರಿಗೆ ಹಾಗೆಯೇ ಮಾಡಲಿದೆ. ಆದ್ದರಿಂದ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲಿದ್ದೇನೆ, 2026 2027ರಲ್ಲಿ ಮಿಥುನ ರಾಶಿಯ ಜೀವನವನ್ನೇ ಬದಲಾಯಿಸಿಬಿಟ್ಟುವ 7 ದೊಡ್ಡ ಘಟನೆಗಳ ಬಗ್ಗೆ. ಆದರೆ ಮುಂದೆ ಹೋಗುವ ಮೊದಲು ಹೃತ್ಪೂರ್ವಕವಾಗಿ ಒಂದು ಆಹ್ವಾನ. ಈ ದಿವ್ಯ ಸಂದೇಶ ಕೇವಲ ನಿಮ್ಮವರಿಗೆ ಮಾತ್ರವಲ್ಲ, ತಮ್ಮ ಭಾಗ್ಯಕ್ಕಾಗಿ ಕಾಯುತ್ತಿರುವ ಪ್ರತಿಯೊಬ್ಬರಿಗೂ ತಲುಪಬೇಕು ಎಂದಿದ್ದರೆ ಈ ಕ್ಷಣವೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈಗ ಸಿದ್ಧರಾಗಿ, ಒಂದು ಅದ್ಭುತ ಬಹಿರಂಗಪಡಿಸುವ ಪಯಣ ಶುರುವಾಗುತ್ತಿದೆ. ಮಿಥುನರಾಶಿ 2026-27 ಇಂತಹ ವರ್ಷಗಳು ಪದೇ ಪದೇ ಬರುವುದಿಲ್ಲ. ಗೆಳೆಯರೇ, ಇವತ್ತು ನಾವು ಚರ್ಚಿಸಲಿರುವ 7 ಘಟನೆಗಳನ್ನು ಸ್ವತಃ ಬಾಬಾ ವೆಂಗಾ ತಮ್ಮ ಭವಿಷ್ಯವಾಣಿಗಳಲ್ಲಿ ಸೂಚಿಸಿದ್ದಾರೆ. ಆಶ್ಚರ್ಯಕರ ಸಂಗತಿಯೆಂದರೆ, ಈ 7 ಘಟನೆಗಳು ಬೇರೆ ಯಾವ ರಾಶಿಗೂ ಅಲ್ಲ, ನೇರವಾಗಿ ಮಿಥುನ ರಾಶಿಯವರ ಭಾಗ್ಯದಲ್ಲಿ ಬರೆದಿರುವವು. ಘಟನೆ 1: ಆಕಸ್ಮಿಕ ಧನ ಮತ್ತು ಸಂಪತ್ತಿನ ವರದಾನ. 2026ರ ಮೊದಲ ತಿಂಗಳಿನಿಂದಲೇ ಮಿಥುನ ರಾಶಿಯವರಿಗೆ ಆಕಸ್ಮಿಕ ಧನಲಾಭದ ದೊಡ್ಡ ಅವಕಾಶಗಳು ಬರುತ್ತವೆ. ಬಾಬಾ ವೆಂಗಾ ಹೇಳಿದ್ದರು, ಗಾಳಿಯಂತೆ ಓಡಾಡುವ ಜನರಿಗೆ ಅನಿರೀಕ್ಷಿತ ಧನ ಬರುತ್ತದೆ. ಮಿಥುನ ರಾಶಿ ವಾಯುತತ್ವದ ರಾಶಿ ಎಂದು ನಮಗೆಲ್ಲ ಗೊತ್ತು. ಹಳೆಯ ಜಮೀನು, ಸ್ಥಗಿತಗೊಂಡ ಆಸ್ತಿ ಅಥವಾ ಆಕಸ್ಮಿಕ ಆಫರ್ನಿಂದ ನಿಮ್ಮ ಕನಸಿನಲ್ಲಿಯೂ ಊಹಿಸದಷ್ಟು ಲಾಭ ಬರುತ್ತದೆ. ಇದೇ ನಿಮ್ಮ ಜೀವನದ ಮೊದಲ ದೊಡ್ಡ ತಿರುವು. ಘಟನೆ 2: ವೃತ್ತಿಜೀವನದಲ್ಲಿ ಸ್ಫೋಟಕ ಪ್ರಗತಿ. 2026ರ ಮಧ್ಯಭಾಗಕ್ಕೆ ನಿಮ್ಮ ಕೆರಿಯರ್ನಲ್ಲಿ ಅಷ್ಟೊಂದು ದೊಡ್ಡ ಜಿಗಿತ ಆಗುತ್ತದೆ. ನೀವೇ ಆಶ್ಚರ್ಯಪಟ್ಟು, ಇದೇನಾ ನಾನು, ನಿನ್ನೆವರೆಗೆ ಹೋರಾಟ ಮಾಡುತ್ತಿದ್ದ ನಾನು ಎಂದುಕೊಳ್ಳುವಿರಿ. ನಿಮ್ಮ ಶ್ರಮಕ್ಕೆ ಗೌರವ ಸಿಗುತ್ತದೆ. ಹೊಸ ಉದ್ಯೋಗ, ಪ್ರಮೋಷನ್ ಅಥವಾ ಸ್ವಂತ ವ್ಯಾಪಾರ ಶುರು ಮಾಡಲು ಇದಕ್ಕಿಂತ ಉತ್ತಮ ಸಮಯ ಬರುವುದಿಲ್ಲ. ಬಾಬಾ ವೆಂಗಾ ಹೇಳಿದ್ದರು, ಬದಲಾಗುತ್ತಿರುವ ಗಾಳಿಗಳು ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ಮಿಥುನ ರಾಶಿಯವರು ಆ ಗಾಳಿಗಳ ಮಕ್ಕಳು.
ಘಟನೆ 3: ವಿದೇಶದಿಂದ ಬರುವ ಬೃಹತ್ ಅವಕಾಶ. 2026-27ರ ಅತಿ ದೊಡ್ಡ ವರದಾನ ವಿದೇಶದಿಂದ ಬರುತ್ತದೆ. ಪ್ರವಾಸ, ಸಂಪರ್ಕ ಅಥವಾ ಹೂಡಿಕೆಯ ಮೂಲಕ ಜೀವನವನ್ನೇ ಬದಲಾಯಿಸುವ ಅವಕಾಶ ಸಿಗುತ್ತದೆ. ಅನೇಕ ಮಿಥುನ ರಾಶಿಯವರು ವಿದೇಶಕ್ಕೆ ಹೋಗಿ ತಮ್ಮ ಗುರುತನ್ನೇ ನಿರ್ಮಿಸಿಕೊಳ್ಳುತ್ತಾರೆ. ಗಡಿಗಳು ಮುರಿದು ಜಗತ್ತಿನಾದ್ಯಂತ ಗುರುತಿಸಿಕೊಳ್ಳುವ ಸಮಯ ಇದು. ಘಟನೆ 4: ಸಂಬಂಧಗಳಲ್ಲಿ ದಿವ್ಯ ಸುಧಾರಣೆ. ಹಲವು ಮಿಥುನ ರಾಶಿಯವರು ಕಳೆದ ಕೆಲವು ವರ್ಷಗಳಿಂದ ಸಂಬಂಧಗಳಲ್ಲಿ ಬಿರುಕು ಅನುಭವಿಸುತ್ತಿದ್ದಾರೆ. ಆದರೆ ಬಾಬಾ ವೆಂಗಾ ಸ್ಪಷ್ಟವಾಗಿ ಹೇಳಿದ್ದಾರೆ, 2027ಕ್ಕೆ ಬರುವವರೆಗೂ ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬಂದು ನಿಮ್ಮ ಅಪೂರ್ಣ ಭಾವನೆಗಳನ್ನು ಪೂರ್ಣಗೊಳಿಸುತ್ತಾನೆ. ಹಳೆಯ ಸಂಬಂಧದ ಮರಳಿ ಬರುವಿಕೆ, ಜೀವನ ಸಹಕಾರಿ ಜೊತೆಗೆ ಆಳವಾದ ಒಡನಾಟ, ಕೌಟುಂಬಿಕ ಸುಖ, ಇದೆಲ್ಲವೂ ನಿಮ್ಮ ಹೃದಯಕ್ಕೆ ಶಾಂತಿ ತಂದುಕೊಡುತ್ತದೆ. ಘಟನೆ 5: ಆಧ್ಯಾತ್ಮಿಕ ಶಕ್ತಿಯ ಎಚ್ಚರ. 2026-27 ಕೇವಲ ಭೌತಿಕ ಲಾಭದ ವರ್ಷ ಮಾತ್ರವಲ್ಲ, ಆಧ್ಯಾತ್ಮಿಕ ಶಕ್ತಿಯ ಉದಯದ ಕಾಲವೂ ಹೌದು. ಅನೇಕ ಮಿಥುನ ರಾಶಿಯವರು ಈ ಸಮಯದಲ್ಲಿ ಧ್ಯಾನ, ಸಾಧನೆ, ದೈವದ ಕಡೆಗೆ ಆಕರ್ಷಿತರಾಗುತ್ತಾರೆ. ನಿಮ್ಮ ಒಳಗೆ ಮರೆಯಾಗಿರುವ ಶಕ್ತಿ ಎಚ್ಚರಗೊಳ್ಳುತ್ತದೆ. ಬಾಬಾ ಹೇಳಿದ್ದರು, ದೃಷ್ಟಿಗೆ ಮೀರಿದದ್ದನ್ನು ನೋಡುವ ಶಕ್ತಿ ಬರುತ್ತದೆ. ಆ ಶಕ್ತಿ ಮಿಥುನ ರಾಶಿಯವರನ್ನು ಚಮತ್ಕಾರಗಳೊಂದಿಗೆ ಜೋಡಿಸುತ್ತದೆ. ಘಟನೆ 6: ಒಂದು ದೊಡ್ಡ ಎಚ್ಚರಿಕೆ, ಆರೋಗ್ಯ ಮತ್ತು ಒಂದು ತಪ್ಪು. ಎಲ್ಲಿ ವರದಾನ ಇರುತ್ತದೆಯೋ ಅಲ್ಲಿ ಒಂದು ಎಚ್ಚರಿಕೆಯೂ ಇರುತ್ತದೆ. 2027ರಲ್ಲಿ ಮಿಥುನ ರಾಶಿಯವರು ಆರೋಗ್ಯದ ಬಗ್ಗೆ ವಿಶೇಷ ಗಮನ ಹೊಂದಿರಬೇಕು. ಒತ್ತಡ, ಅವಸರದ ನಿರ್ಧಾರಗಳಿಂದ ದೊಡ್ಡ ತಪ್ಪು ಆಗಬಹುದು. ಬಾಬಾ ಪೂರ್ವ ನಿರೀಕ್ಷೆಯೇ ಇದು. ಆದ್ದರಿಂದ ನನ್ನ ವಿನಂತಿ, ಸಮತೋಲನ ಕಾಯ್ದುಕೊಳ್ಳಿ, ತಾಳ್ಮೆಯಿಂದ ಕೆಲಸ ಮಾಡಿ. ಘಟನೆ 7: ಭಾಗ್ಯದ ಬಾಗಿಲು, ರಾಜಯೋಗದ ನಿರ್ಮಾಣ. ಈಗ ಅತಿ ದೊಡ್ಡ ರಹಸ್ಯ. 2027ರ ಅಂತ್ಯಕ್ಕೆ ಮಿಥುನ ರಾಶಿಯ ಮೇಲೆ ಅಪರೂಪದ ರಾಜಯೋಗ ನಿರ್ಮಾಣವಾಗುತ್ತದೆ. ಇದು ಪ್ರತಿ 30-35 ವರ್ಷಕ್ಕೊಮ್ಮೆ ಮಾತ್ರ ಬರುತ್ತದೆ. ನಿಮ್ಮ ಭಾಗ್ಯದ ಬಾಗಿಲು ಪೂರ್ತಿಯಾಗಿ ತೆರೆದುಕೊಳ್ಳುತ್ತದೆ. ಕೇವಲ ಹಣ, ಕೆರಿಯರ್ ಮಾತ್ರವಲ್ಲ, ಹೆಸರು, ಕೀರ್ತಿ, ಸಮಾಜದಲ್ಲಿ ಗೌರವ ಎಲ್ಲವೂ ಸಿಗುತ್ತದೆ. ಜಗತ್ತೇ ಹೇಳುತ್ತದೆ, ನೋಡಿ, ಇದೇ ಮಿಥುನ ರಾಶಿಯ ನಿಜವಾದ ಭಾಗ್ಯ. ಗೆಳೆಯರೇ, 7 ಘಟನೆಗಳು: ಧನ, ಕೆರಿಯರ್, ವಿದೇಶಯಾತ್ರೆ, ಸಂಬಂಧಗಳು, ಆಧ್ಯಾತ್ಮಿಕ ಶಕ್ತಿ, ಒಂದು ಎಚ್ಚರಿಕೆ ಮತ್ತು ಅಂತಿಮವಾಗಿ ರಾಜಯೋಗ. ಇಂತಹ ವರ್ಷಗಳು ಪದೇ ಪದೇ ಬರುತ್ತವೆ. ಇಲ್ಲ, ಇದು ಒಮ್ಮೆಯೇ ಬರುತ್ತವೆ ಮತ್ತು ಅದು ಕೇವಲ ಮಿಥುನ ರಾಶಿಯಲ್ಲಿ ಜನಿಸಿದ ಭಾಗ್ಯವಂತರಿಗೆ ಮಾತ್ರ. ಆದ್ದರಿಂದ ಸಿದ್ಧರಾಗಿ. 2026 ಮತ್ತು 2027 ನಿಮ್ಮ ಜೀವನದ ಚಿನ್ನದ ಅಧ್ಯಾಯವಾಗಿ ಬರೆಯಲಿವೆ. ಕೇವಲ ಒಂದೇ ಮಾತು ನೆನಪಿನಲ್ಲಿಡಿ: ನಂಬಿಕೆ ಇರಲಿ, ತಾಳ್ಮೆ ಇರಲಿ, ಸ್ವಂತ ಮೇಲೆ ವಿಶ್ವಾಸವಿರಲಿ. ಯಾಕೆಂದರೆ ಮುಂದಿನ ಸಮಯ ನಿಮ್ಮದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ನಲ್ಲಿ ಜೈ ಮಿಥುನ ರಾಶಿ ಎಂದು ಬರೆಯಿರಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ರಾಶಿ ಎಂದು ಬರೆಯಿರಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.